ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ತುಳಸಿ ಹಬ್ಬದ ಬಗ್ಗೆ ಒಂದು ಸಣ್ಣ ಲಾಗ್ ಮಾಡೀನಿ, ನಿಮಗೆಲ್ಲ ಇಷ್ಟ ಆಗೈತಿ ಅನ್ಕೊತೀನಿ. ಬರೀ ಹಂಗಿದ್ರೆ ಇವತ್ತು ನಮ್ಮ ಮನೆಯೊಳಗೆ ತುಳಸಿ ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅಂತಂದೇಳಿ ನೋಡ್ಕೊಂಡು ಬರೋಣಂತ. ಮೊದಲಿಗೆ ನಾನು ಆಫೀಸಿಂದ ಬಂದ ತಕ್ಷಣ ಸಾಯಂಕಾಲ ಎಲ್ಲ ಹೊರಗಡೆ ಇಲ್ದ ಕಂಪೌಂಡ್ ಒಳಗಿಂದ ಕಸ ಎಲ್ಲ ಗುಡಿಸಿ ನೀರು ಹಾಕಿ ಒಂದು ರಂಗೋಲಿ ಹಾಕಿದೆ. ರಂಗೋಲಿ ಹಾಕೋದಕ್ಕೆ ಮತ್ತು ಕಲರ್ ತುಂಬೋದಕ್ಕೆ ಭಾಳನ ಟೈಮ್ ತೊಗೊತೈತ್ರಿ. ಆದರೂ ನನಗೆ ರಂಗೋಲಿ ಹಾಕೋದು ಮತ್ತು ಕಲರ್ ತುಂಬೋದು ಅಂದ್ರೆ ಭಾಳನ ಇಷ್ಟ. ಆಮೇಲೆ ತುಳಸಿ ಲಗ್ನ ಅಂತಂದೇಳಂದ್ರೆ ನಾವು ಇಷ್ಟೆಲ್ಲ ಡೆಕೋರೇಷನ್ ಮಾಡಲೇಬೇಕಾಗತ್ತೆ, ಇಲ್ಲ ಅಂದ್ರೆ ತುಳಸಿ ಲಗ್ನ ಚಂದ ಅನ್ಸೋದಿಲ್ಲ. ಅದಕ್ಕೋಸ್ಕರ ನಾನು ಮೊದಲಿಗೆ ರಂಗೋಲಿ ಹಾಕಿದೆ. ರಂಗೋಲಿ ಹಾಕಿ ಅದಕ್ಕೆಲ್ಲ ಚೆಂದಾಗಿ ಕಲರ್ ತುಂಬ್ಕೊಂಡು ಬಂದೆ. ನೋಡಿ, ಈ ರೀತಿಯಾಗಿ ಕಲರನ್ನು ತುಂಬ್ಕೊಂಡು ಬಂದೆ. ನಾವೆಲ್ಲ ಹೆಣ್ಮಕ್ಳು ಅಂತಂದೇಳಂದ್ರೆ ಆಫೀಸ್ಗಾರ ಹೋಗಲಿ, ಮನೆಯೊಳಗಾರ ಇರಲಿ, ನಾವು ಮಾಡೋ ಕೆಲಸ ಅಂತೂ ನಾವು ಮಾಡಲೇಬೇಕಲ್ಲ. ಅದ್ರೊಳಗೂ ತುಳಸಿ ಪೂಜೆ ಅಂತಂದೇಳಂದ್ರೆ ಭಾಳನೇ ಕೆಲಸ ಇರ್ತೈತಿ. ಸಾಕಷ್ಟು ಡೆಕೋರೇಷನ್ಸ್ ಮಾಡಬೇಕಾಕೈತಿ, ರಂಗೋಲಿಗಳನ್ನು ಹಾಕೋಬೇಕಾಕೈತಿ, ಮತ್ತು ಪೂಜೆ ತಯಾರಿ ಮಾಡ್ಕೋಬೇಕಾಕೈತಿ. ನೋಡಿರಿ, ಈ ರೀತಿ ಎಲ್ಲ ಕಲರನ್ನು ತುಂಬಿಕೊಂಡು ನಾನು ನಿಮ್ಗೆ ರಂಗೋಲಿಯನ್ನು ಹಾಕಿ ತೋರಿಸೀನಿ. ನಿಮಗೆಲ್ಲ ನನ್ನ ರಂಗೋಲಿ ಇಷ್ಟ ಆಗೈತಿ ಅಂದ್ಕೊಂಡೇನಿ. ನೀವು ಕೂಡ ಇದಕ್ಕಿಂತಲೇ ಚಂದ ಚಂದ ರಂಗೋಲಿ ಹಾಕಿರ್ತೀರಿ. ಆದ್ರೆ ನಾನು ಇವತ್ತು ಒಂದು ಸಿಂಪಲ್ಲಾಗಿ ಕಲರ್ ತುಂಬಿ ರಂಗೋಲಿಯನ್ನು ಹಾಕೀನಿ. ನೋಡಿರಿ, ಈ ರೀತಿ ರಂಗೋಲಿ ಹಾಕೀನಿ. ನಿಮಗೆಲ್ಲ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಇಷ್ಟೆಲ್ಲ ಮಾಡುವಷ್ಟೊತ್ತಿಗೆ ಕತ್ಲನ ಆಗಿಬಿಟ್ಟಿತ್ರಿ. ಮತ್ತು ತುಳಸಿ ಗಿಡಕ್ಕೆ ಚೆಂಡು ಹೂವಿನ ಸರ ಕಟ್ಟೋದು, ಕಬ್ಬು ಕಟ್ಟೋದು ಮತ್ತು ಇದನ್ನೆಲ್ಲ ಮಾಡ್ಕೊಂಡ್ವಿ. ನಾನು ನಮ್ಮ ಯಜಮಾನರು ನನಗೆ ಭಾಳನ ಹೆಲ್ಪ್ ಮಾಡ್ತಾರೆ ರೀ. ಅವರು ಕೂಡ, ಅವರು ನಾನು ಇಬ್ಬರು ಸೇರಿಕೊಂಡು ಇದನ್ನೆಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ಕತ್ಲನ ಆಗಿಬಿಡುತ್ತೆ. ಮತ್ತು ಪೂಜೆಗೆಲ್ಲ ಸಾಮಾನನ್ನು ಹೊಂದಿಸಿ ಇಟ್ಕೊಂಡೆ. ಪುಟಾಣಿ ಸಕ್ಕರೆ ಆಗಲಿ, ಮತ್ತು ಗಂಟಿ ಧೂಪಾರತಿ ಆಗಲಿ, ಮತ್ತು ಅರ್ಶಿನ ಕೊಂಬಾಗಲಿ, ಮತ್ತು ಇನ್ನು ದೇವರಿಗೆ ಏನೇನು ಸಾಮಾನುಗಳು ಬೇಕಲ್ಲ ಅದೆಲ್ಲ ತೊಗೊಂಡೆ. ಮತ್ತು ಧೂಪ ತೊಗೊಂಡೆ, ಮತ್ತು ಬಳೆ ತೊಗೊಂಡೆ, ಮತ್ತು ಗಣಪತಿ ಪೂಜೆ ಮಾಡೋದಕ್ಕೆ ಒಂದು ಅಡಿಕೆ ಬೆಟ್ಟ ತೊಗೊಂಡೆ, ಮತ್ತು ಮುತ್ತೈದರಿಗೆಲ್ಲ ಉಡಿ ತುಂಬೋದಕ್ಕೋಸ್ಕರ ಬಾಳೆಹಣ್ಣು ಉಡಿ ಸಾಮಾನೆಲ್ಲ ಇಟ್ಕೊಂಡೆ, ಕಾಯಿ ಇಟ್ಕೊಂಡೆ, ಆರತಿನೆಲ್ಲ ಹಚ್ಚಿಟ್ಕೊಂಡೆ, ಮತ್ತು ದೇವ್ರ ಪೂಜೆಗೆ ಹೂಗಳನ್ನು ಇಟ್ಕೊಂಡೆ. ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ರಂಗೋಲಿ ಅಂತೂ ನಾನು ಆಲ್ರೆಡಿ ಹಾಕಿದ್ದೆ ಸಾಯಂಕಾಲನ. ಇಷ್ಟೆಲ್ಲ ಮಾಡಿಕೊಂಡು ನಾನೀಗ ಪೂಜೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ದೀಪ ಹಚ್ಕೊಂಡೆ ರೀ. ದೀಪ ಹಚ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದೆ. ನಾವು ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟಿಗೆ ದೀಪನ ಹಚ್ಕೋಬೇಕು. ದೀಪ ಹಚ್ಕೊಂಡನ ಪೂಜೆನ ಸ್ಟಾರ್ಟ್ ಮಾಡಬೇಕು. ಆಮೇಲೆ ತುಳಸಿ ಪೂಜೆ ನಾವು ಯಾವಾಗಲೂ ಈ ರೀತಿ ಮೂರು ಸಂಜೆ ಮುಂದಾದರೂ ಮಾಡಬೇಕು. ಇಲ್ಲ ಅಂತಂದೇಳಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದೊಳಗಾದರೂ ಮಾಡಬೇಕು. ಅದು ಭಾಳನ ಶ್ರೇಷ್ಠ. ಈಗ ನಾನು ದೀಪ ಹಚ್ಚಿ ಎಲ್ಲ ಕಡೆಗೂ ನಾನು ದೀಪಗಳನ್ನು ಇಟ್ಟೆ. ತುಳಸಿ ಕಟ್ಟೆಯೊಳಗೆ ಒಂದು ಐದು ದೀಪನ ಇಟ್ಟೆ. ಆಮೇಲೆ ಮುಂದ್ಗಡೆ ಒಂದೆರಡು ದೀಪ ಇಟ್ಟೆ. ರಂಗೋಲಿ ಮೇಲೆ ಒಂದು ನಾಲ್ಕು ದೀಪ ಇಟ್ಟೆ. ಒಟ್ಟು ಹನ್ನೊಂದು ದೀಪಗಳನ್ನು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನೀವು ಹನ್ನೊಂದಾದರೂ ಮಾಡ್ಕೋಬೋದು, ಇಪ್ಪತ್ತೊಂದಾದರೂ ಮಾಡ್ಕೋಬೋದು, ಅಥವಾ ಐದು ದೀಪಗಳನ್ನಾದರೂ ಇಟ್ಕೋಬೋದು. ಅಂದ್ರೆ ನನಗೆ ದೀಪಗಳನ್ನು ಹೆಚ್ಚು ಹಚ್ಚೋದ್ರಿಂದ ಒಂದು ಏನೋ ಒಂದು ಶುಭ ಅಂತ ನನ್ನ ಅನಿಸಿಕೆ. ಈಗ ನಾನು ಮೊದಲಿಗೆ ತುಳಸಿದೆಲ್ಲ ಅಲಂಕಾರ ಮಾಡಿದ ಮೇಲೆ ಅಡಿಕೆ ಬೆಟ್ಟ ಇಟ್ಟು ಮೊದಲು ನಾವು ಯಾವುದೇ ಪೂಜೆ ಮಾಡೋದಕ್ಕಿಂತ ಮೊದಲು ನಾವು ಗಣಪತಿಯ ಪೂಜೆಯನ್ನು ಮಾಡಬೇಕು. ಅದಕ್ಕೋಸ್ಕರ ನಾನು ತುಳಸಿ ಕಟ್ಟೆಯೊಳಗೆ ಒಂದು ಅಡಿಕೆ ಬೆಟ್ಟ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಊದಿನ ಕಡ್ಡಿ ಬೆಳಗಿ ಮೊದಲು ಗಣಪತಿಯ ಪೂಜೆಯನ್ನು ಮಾಡಿಕೊಂಡು ಆ ನಂತರ ಕೃಷ್ಣನ ಮೂರ್ತಿಯನ್ನು ತುಳಸಿ ಕಟ್ಟೆಯೊಳಗೆ ಇಟ್ಕೊಂಡೆ. ತುಳಸಿ ಕಟ್ಟೆಯೊಳಗೆ ಕೃಷ್ಣನ ಮೂರ್ತಿ ಇಟ್ಟು ಅದಕ್ಕೂ ಕೂಡ ನಾನು ಅರಿಶಿನ ಕುಂಕುಮ ಹೂವು ಅಕ್ಕಿ ಕಾಳು ಎಲ್ಲನೂ ಹಾಕಿ ನಾನು ಇಲ್ಲೇ ನಮಸ್ಕಾರ ಮಾಡಿಕೊಂಡೆ ಫಸ್ಟಿಗೆ ಕೃಷ್ಣನಿಗೆ. ನೋಡಿರಿ, ಈ ರೀತಿ ಎಲ್ಲನೂ ಇಟ್ಟು ನಾವು ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ನೀವು ತುಳಸಿ ಕಟ್ಟಿಗೆ ಒಂದು ಏನಾದರೂ ವಸ್ತ್ರವನ್ನು ಏರಿಸಲೇಬೇಕು. ಇದು ಬಹಳನ ಶ್ರೇಷ್ಠ. ಕೆಲವೊಬ್ಬರು ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ, ನಾವೇನು ಏರ್ಸಂಗಿಲ್ಲ ಅಂತ ಅನ್ಬೋದು. ಆದರೆ ನನಗೂ ಗೊತ್ತಿರಲಿಲ್ಲ, ನಾನು ಕೂಡ ಈ ರೀತಿಯ ಏನನ್ನು ಬಟ್ಟೆ ಏರಿಸ್ತಾ ಇರಲಿಲ್ಲ. ಆದ್ರೆ ಬಹಳ ಜನ ನಾನು ಕೆಲವೊಂದು ವಿಡಿಯೋಸ್ದೊಳಗೆ ನೋಡಿದ್ದೆ, ನಾವು ತುಳಸಿಗೆ ಏನಾದರೂ ಒಂದು ವಸ್ತ್ರವನ್ನು ಹಾಕಿ ಹಾಕಲೇಬೇಕು ಅಂಥೇಳಿ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಇಲ್ಲೊಂದು ಬ್ಲೌಸ್ ಪೀಸನ್ನು ಮಡಚಿ ಈ ರೀತಿಯಾಗಿ ಇಟ್ಟೇನೆ. ಕೆಲವೊಬ್ಬರು ಸೀರೆ ಕೂಡ ಏರಿಸ್ತಾರೆ. ನಿಮ್ಮ ಮನೆಯೊಳಗೆ ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ಸೀರೆ ಆಗಲಿ ಅಥವಾ ಅಟ್ಲೀಸ್ಟ್ ಒಂದು ಬ್ಲೌಸ್ ಪೀಸನ್ನಾದರೂ ನೀವು ಏರಿಸಲೇಬೇಕು, ಹಾಗೆ ಪೂಜೆ ಮಾಡಬಾರ್ದು. ಈಗ ನಾನೆಲ್ಲ ಪೂಜೆ ಮಾಡಿಕೊಂಡೆ. ತುಳಸಿಗೆ ಕೂಡ ಅರಿಶಿನ ಕುಂಕುಮ ಎಲ್ಲ ಏರಿಸ್ಕೊಂಡು ಪೂಜೆ ಮಾಡಿ ಈಗ ಲಾಸ್ಟ್ಗೆ ನಾನಿಲ್ಲಿ ಊದಿನ ಕಡ್ಡಿಯನ್ನು ಬೆಳಗ್ತಾ ಇದ್ದೀನಿ. ನಾನು ಚೆಂಡು ಹೂವಿನ ಸರ ಮತ್ತು ಇದು ಶಾವಂತಿಗೆ ಹೂವಿನ ಸರ ಹೂಗಳನ್ನೆಲ್ಲ ಹಿಂದಿನ ದಿವಸನ ತೊಗೊಂಡು ಬಂದು ಎಲ್ಲನೂ ಈ ರೀತಿಯಾಗಿ ಪೋಣಿಸಿ ಇಟ್ಕೊಂಡಿದ್ದೆ. ಎಲ್ಲನೂ ಅವತ್ತಂದ್ರೆ ಆಗೋದಿಲ್ಲಲ್ರಿ, ಅದಕ್ಕೋಸ್ಕರ ಎಲ್ಲ ಕೆಲವೊಂದು ಹಿಂದಿನ ದಿವಸ ತೊಗೊಂಬಂದಿಟ್ಟಿದ್ದೆ. ಈಗ ನೋಡಿರಿ, ಅರ್ಶಿನ ಕೊಂಬಿಗೆ ನಾನಿಲ್ಲೇ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಕಿ ಕಾಳು ಹೂವು ಎಲ್ಲನೂ ಏರಿಸ್ಕೊಂಡು ಊದಿನ ಕಡ್ಡಿ ಬೆಳಕೊಂಡು ಈಗ ತುಳಸಿಗೆ ನಾನು ಇದನ್ನು ಕಟ್ತೀನಿ. ನೀವು ಕೆಲವೊಬ್ಬರು ಸಣ್ಣ ಸಣ್ಣ ತಾಳಿಗಳನ್ನು ಮಾಡಿಸಿರ್ತಾರೆ, ಆ ತಾಳಿಗಳು ಇದ್ರೆ ಅದನ್ನು ಬೇಕಾದರೂ ನೀವು ತುಳಸಿ ಗಿಡಕ್ಕೆ ಕಟ್ಬೋದು. ಈಗ ನಾನು ಅರ್ಶಿನ ಕೊಂಬನ್ನು ಕಟ್ತಾಯಿದ್ದೀನಿ. ಇದರೊಳಗೆ ನಾನು ಹುಣಸೆ ಗಿಡ ಮತ್ತು ನೆಲ್ಲಿಕಾಯಿ ಗಿಡ ಎರಡನ್ನೂ ಇಟ್ಕೊಂಡು ಬಂದೇನಿ. ತುಳಸಿ ಗಿಡದೊಳಗೆ ನೆಲ್ಲಿ ಗಿಡ ಮತ್ತು ಹುಣಸೆಕಾಯಿ ಗಿಡ ಎರಡನ್ನೂ ಇಟ್ಟೇನಿ. ಇಟ್ಟು ಎಲ್ಲ ದೀಪಗಳನ್ನು ಹಚ್ಕೊಂಡು ನಾನು ಈ ರೀತಿಯಾಗಿ ಎಲ್ಲ ಪೂಜೆ ಮಾಡ್ಕೊಂಡು ಬಂದೆ. ನೋಡಿರಿ, ಈಗ ಎಲ್ಲ ದೀಪ ಹಚ್ಚೇನಿ ಮತ್ತು ಎಲ್ಲ ಪೂಜೆ ಮಾಡಿ ಈಗ ಊದಿನ ಕಡ್ಡಿ ಕೂಡ ಬೆಳಗ್ದೆ. ಬೆಳಗಿ ಈಗ ಲಾಸ್ಟಿಗೆ ಒಂದು ಮಂಗಳಾರತಿ ಕೂಡ ಹೇಳ್ ಹೇಳ್ತೀನಿ ನಾನು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಂಗಳಾರತಿ ಹೆಂಗೆ ಹಾಡಿದೆ ಅಂತ ನನಗೆ ಗೊತ್ತಿಲ್ಲ, ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿರಿ ಇಷ್ಟ ಆಗೈತೆ ಅಂಥೇಳಿ. ಯಾಕಂದ್ರೆ ನಾನು ಸಿಂಗರ್ ಅಲ್ಲ, ನಾನು ದೇವ್ರ ಮುಂದೆ ಸ್ವಲ್ಪ ಹಾಡ್ತೀನಿ ಮಂಗಳಾರತಿಗಳನ್ನು ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪನ ನಿಮಗೆ ವಿಡಿಯೋ ಮಾಡಿ ಹಾಕಿ ನಾನು. ಈ ರೀತಿಯಾಗಿ ನಾನು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಮತ್ತು ಕಾಯಿ ಒಡೆಯೋದು ಮತ್ತು ಎಡೆ ಮಾಡೋದು ಅದನ್ನೆಲ್ಲ ಮಾಡಿಕೊಂಡೆ. ಬೆಳಗ್ಗೆನೇ ನಾನು ಸ್ವೀಟನ್ನು ಮಾಡಿ ಸ್ನಾನ ಮಾಡಿ ದೇವಿಗೆ ಎಡೆ ಮಾಡಿನ ಹೋಗಿದ್ದೆ. ಇವಾಗ ಸಾಯಂಕಾಲ ಸ್ವಲ್ಪ ಸಕ್ಕರೆ ತುಪ್ಪ ಮತ್ತು ಒಂದು ಸ್ವಲ್ಪ ಪುಟಾಣಿ ಕ ಸಕ್ಕರೆ ಇದನ್ನೆಲ್ಲ ಇಟ್ಕೊಂಡು ನಾವು ಪೂಜೆ ಮಾಡಿರ್ತೀವಿ. ಮತ್ತು ನಾವೆಲ್ಲ ಚುರುಮುರಿ ಖಾರ ಕೂಡ ಇಟ್ಟಿರ್ತೀವಿ. ಅಂದ್ರೆ ಪೂಜೆಗೆ ಬಂದಿರೋರಿಗೆಲ್ಲ ನಾವು ಸ್ವಲ್ಪ ಚುರುಮುರಿ ಖಾರ ಮತ್ತು ಕೊಬ್ಬರಿ ಈ ರೀತಿ ನಾವು ಬಂದಿರೋರಿಗೆಲ್ಲ ಪ್ರಸಾದ ಅಂಥೇಳಿ ಕೊಡ್ತೀವಿ. ಈಗ ನಾನು ತುಪ್ಪದ ಬತ್ತಿ ಕೂಡ ನಾನಿಲ್ಲಿ ತುಳಸಿ ಕಟ್ಟೆ ಒಳಗೆ ಒಂದೆರಡು ಹಚ್ಚಿಟ್ಟಿದ್ದೆ. ತುಪ್ಪದ ಬತ್ತಿ ಕೂಡ ಹಚ್ಚಲೇಬೇಕು, ಅದು ಕೂಡ ಪೂಜೆಗೆ ಭಾಳ ಶ್ರೇಷ್ಠ ತುಪ್ಪದ ಬತ್ತಿ. ಈಗ ನಾನಿಲ್ಲಿ ಧೂಪ ಕೂಡ ಬೆಳಗ್ತಾ ಇದ್ದೀನಿ ನೋಡಿ. ಈ ರೀತಿ ಧೂಪನೂ ಬೆಳಗ್ದೆ. ನಾವು ಎಷ್ಟು ನಮ್ಗೆ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೋ ಅಷ್ಟು ನಾವು ಒಳ್ಳೆ ರೀತಿಯಿಂದ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡೋದು ಭಾಳನ ಮುಖ್ಯ ಅಂತ ಅಂದ್ಕೊಂಡಿನಿ. ಕೆಲವೊಬ್ಬರು ಭಾಳನ ಪದ್ಧತಿಗಳನ್ನು ಆಚರಿಸ್ತಾರೆ. ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪದ್ಧತಿಗಳನ್ನು ಆಚರಿಸ್ಕೊಂಡು ನಾವು ಒಂದು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಖಂಡಿತವಾಗಲೂ ತುಳಸಿ ಮಾತೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ತಾಳೆ. ಅಷ್ಟೇ ಅಲ್ಲ, ಇದು ಪೂಜೆ ಕೂಡ ನಾವು ಪ್ರತಿಯೊಬ್ಬರು ಯಾರ್ಯಾರ ಮನೆಯೊಳಗೆ ತುಳಸಿ ಕಟ್ಟಿ ಐತಲ್ಲ ಅವರೆಲ್ಲ ಪ್ರತಿಯೊಬ್ಬರು ಈ ತುಳಸಿ ಮದುವೆನ ಮಾಡಲೇಬೇಕು. ಕೆಲವೊಬ್ಬರು ಪದ್ಧತಿ ಇಲ್ಲ ಅಂತಂದೇಳಿ ಬಿಡೋದಕ್ಕೆ ಹೋಗಬ್ಯಾಡ್ರಿ. ಭಾಳನ ಶ್ರೇಷ್ಠ ಈ ತುಳಸಿ ಪೂಜೆ ಮಾಡೋದು. ಯಾಕಂದ್ರೆ ಕೃಷ್ಣ ಪರಮಾತ್ಮ ತುಳಸಿಯನ್ನು ಮದುವೆ ಆದ ರೀತಿ ಮತ್ತು ಅದೆಲ್ಲ ಕಥೆಯನ್ನು ನಾನು ನಿಮ್ಗೆ ಒಂದು ವಿಡಿಯೋ ಮಾಡಿ ಹಾಕೀನಿ. ಆ ವಿಡಿಯೋ ನೀವು ನೋಡ್ಕೊಂಡು ಬರ್ರಿ. ನಾನು ಪೂರ್ತಿಯಾಗಿ ತುಳಸಿ ಬಗ್ಗೆ ನಿಮ್ಗೆ ಪೂರ್ತಿಯಾಗಿ ವಿಡಿಯೋನ ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ. ಖಂಡಿತವಾಗ್ಲೂ ಆ ವಿಡಿಯೋನು ಕೂಡ ನೀವು ನೋಡ್ಕೊಂಡು ಬರ್ರಿ. ತುಳಸಿದು ಪೂರ್ತಿ ಸ್ಟೋರಿ ಅದ್ರೊಳಗೆ ನಾನು ನಿಮ್ಗೆ ಹೇಳ್ಕೊಟ್ಟೇನಿ. ಮತ್ತು ಕೆಲವು ಮಂದಿ ಒಂದು ಐದು ಜನ ನಾನು ಮುತ್ತೈದರಿಗೆ ಕರೆದು ಉಡಿ ತುಂಬ್ತೇನೆ. ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವರಿಗೆ ಬಾಳೆಹಣ್ಣು ಉಡಿ ತುಂಬ್ತೇನೆ. ಬಾಳೆಹಣ್ಣು, ಎಲೆ, ಅಡಿಕೆ, ಉತ್ತತ್ತಿ, ಬೆಟ್ಟ ಎಲ್ಲನೂ ಇಟ್ಟು ಒಂದು ಐದು ಸಾಮಾನು ಮಾಡಿ ನಾನು ಒಂದು ಐದು ಜನ ಮುತ್ತೈದರಿಗೆ ಉಡಿಯನ್ನು ತುಂಬಿದೆ. ನೋಡಿ, ಈ ರೀತಿಯಾಗಿ ಒಂದು ಐದು ಜನನಾದರೂ ನೀವು ತುಳಸಿ ಪೂಜೆ ಆದಮೇಲೆ ನಿಮ್ಮ ಶಕ್ತಾನುಸಾರವಾಗಿ ಕೆಲವೊಬ್ಬರು ಬ್ಲೌಸ್ ಪೀಸ್ ಇಡ್ತಾರೆ, ಕೆಲವೊಬ್ಬರು ಹಣ್ಣು ಮಾತ್ರ ತುಂಬ್ತಾರೆ. ನಿಮ್ಗೆ ಯಾವ ರೀತಿ ಸಾಧ್ಯ ಆಗುತ್ತೋ ಆ ರೀತಿ ಸಾಧ್ಯ ಆದಷ್ಟು ನೀವು ಉಡಿಯನ್ನು ತುಂಬ್ಕೊಂಡು ಬರ್ರಿ. ಇವರೆಲ್ಲ ನಮ್ಮ ಪಕ್ಕದ ಮನೆಯವರು ಎಲ್ಲ, ಮತ್ತು ನಮ್ಮ ತಮ್ಮನ ಹೆಂಡತಿ ಎಲ್ಲ ಪೂಜೆಗೆ ಬಂದಿದ್ದರು, ಉಡಿ ತುಂಬಿಸ್ಕೊಳಕ್ಕೆ ಬಂದಿದ್ದರು.
ನಮ್ಮ ಅಕ್ಕಪಕ್ಕ ಇರೋರು ಕೂಡ ನಾವು ಕರೆದ ತಕ್ಷಣ ಬರ್ತಾರಲ್ಲ, ಅದು ಕೂಡ ನಾವು ಭಾಳ ಖುಷಿ ಅನ್ಸುತ್ತೆ. ಆಮೇಲೆ ಅವ್ರ ಮನೆಯೊಳಗೂ ಕೂಡ ನಾವು ಭಾಳ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಿದರು. ನಾವು ಕೂಡ ಅವ್ರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬಂದ್ವಿ. ಇದು ಒಂಥರ ಹೆಣ್ಮಕ್ಳಿಗೆ ಒಂದು ಹಬ್ಬ ಅಂತಲೇ ಅನಿಸ್ತೈತಿ. ತುಳಸಿ ಪೂಜೆ ಮಾಡೋದು ಭಾಳ ವಿಜೃಂಭಣೆ ಅನಿಸುತ್ತೆ ಮತ್ತು ಮನಸ್ಸಿಗೂ ಕೂಡ ಬಹಳನ ಖುಷಿ ಅನಿಸ್ತೈತಿ ಈ ರೀತಿ ನಾವು ಪೂಜೆ ಮಾಡೋದು. ಒಬ್ಬರ ಮನೆಗೆ ಒಬ್ಬರು ಹೋಗಿ ಉಡಿ ತುಂಬಿಸ್ಕೊಳೋದು. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡಿ ತುಂಬ್ತೀವಲ್ಲ, ಅದಾದಮೇಲೆ ನೆಕ್ಸ್ಟ್ ತುಳಸಿ ಹಬ್ಬಕ್ಕನ ನಾವು ಉಡಿ ತುಂಬೋದು. ಈ ರೀತಿ ಉಡಿ ತುಂಬಿ ನಾವು ಅವ್ರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬಂದು ಬಂದ್ವಿ. ನೋಡಿರಿ, ಇಲ್ಲಿಗೆ ನಮ್ಮದು ತುಳಸಿ ಹಬ್ಬ ಪೂರ್ತಿಯಾಗಿ ಮುಗೀತು ಅಂತನ ಅರ್ಥ. ಅಂದ್ರೆ ಸಾಯಂಕಾಲ ಬಂದಿರೋರಿಗೆಲ್ಲ ಉಡಿ ತುಂಬಿ ಅವ್ರಿಗೊಂದು ಸ್ವಲ್ಪ ಪ್ರಸಾದ ಕೊಟ್ವಿ ಅಂತಂದೇಳಿ ಅಂದ್ರೆ ನಮ್ಮದು ತುಳಸಿ ಹಬ್ಬ ಮುಗೀತು ಅಂತ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ನಾನೊಂದು ಸಣ್ಣ ವ್ಲಾಗ್ ಮಾಡೀನಿ ತುಳಸಿ ಹಬ್ಬದ್ದು. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಏನು ಅನ್ನಿಸ್ತು ನಂದು ವಿಡಿಯೋ ನೋಡಿ ಅಂತೇಳಿ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳು.